ಧರ್ಮಸ್ಥಳದಲ್ಲಿ ಸಿಕ್ಕ ಡೆಬಿಟ್ ಹಾಗೆ ಪಾನ್ ಕಾರ್ಡ್ ರಹಸ್ಯ ಬಯಲಾಗಿದೆ. ಪಾಯಿಂಟ್ 1ರಲ್ಲಿ ಸಿಕ್ಕಿದ್ದಂತಹ ಡೆಬಿಟ್ ಕಾರ್ಡ್ ಹಾಗೆ ಪಾನ್ ಕಾರ್ಡ್ ಡೆಬಿಟ್ ಕಾರ್ಡ್ ವಾರಸುದಾರರು ನೆಲಮಂಗಲದವರು ಅನ್ನೋದು ಗೊತ್ತಾಗಿದೆ. ಡೆಬಿಟ್ ಕಾರ್ಡ್ ವಾರಸುದಾರ ಮಹಿಳೆ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಅನಾರೋಗ್ಯದಿಂದ ಪಾನ್ ಕಾರ್ಡ್ ವಾರಸುದಾರ ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಡೆಬಿಟ್ ಕಾರ್ಡ್ ಮೃತಪಟ್ಟ ವ್ಯಕ್ತಿಯ ತಾಯಿಗೆ ಸೇರಿದ್ದು. ಆ ಪಾನ್ ಕಾರ್ಡ್ ಇಟ್ಕೊಂಡಿದ್ದಂಥ ವ್ಯಕ್ತಿ ಏನಿದ್ದಾನೆ, ಪಾನ್ ಕಾರ್ಡ್ ಯಾರ್ದಿರುತ್ತೆ ಆ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಆದರೆ ಡೆಬಿಟ್ ಕಾರ್ಡ್ ಹೊಂದಿರುವಂತಹ ಮಹಿಳೆ ಏನಿದ್ದಾರೆ ಅವರು ಮೃತಪಟ್ಟಿರುವಂತಹ ವ್ಯಕ್ತಿಯ ತಾಯಿ. ಡೆಬಿಟ್ ಕಾರ್ಡ್ ವಾರಸುದಾರ ಮಹಿಳೆಯನ್ನ ಸಂಪರ್ಕಿಸಿರುವಂತಹ SIT ಮಹಿಳೆಯನ್ನು ಜೀವಂತವಾಗಿದ್ದಾಳೆ ಅಂತ SITಯಿಂದ ಮಾಹಿತಿ ಲಭ್ಯವಾಗಿದೆ. ಡೆಬಿಟ್ ಕಾರ್ಡ್ ಬಳಕೆದಾರರ ಮಾಹಿತಿ ಖಚಿತಪಡಿಸಿದ SIT debit card ಹಾಗೆ ಪಾನ್ ಕಾರ್ಡ್ ಗೊಂದಲಕ್ಕೆ ತೆರೆ ಎಳೆದ SIT. ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ಅಂದ್ರೆ ಡೆಬಿಟ್ ಕಾರ್ಡ್ ಹಾಗೆ ಪಾನ್ ಕಾರ್ಡ್ ಏನು ಸಿಕ್ಕಿತ್ತು, ಇದು ಯಾರ್ದು, ಯಾವ ಕಾರಣಕ್ಕಾಗಿ ಇಲ್ಲಿದೆ, ಈ ರೀತಿಯಾದಂಥ ಸಾಕಷ್ಟು ಪ್ರಶ್ನೆಗಳು ಹುಟ್ಟು ಹಾಕೊಂಡಿತ್ತು. ಆದರೆ SIT ಅಧಿಕಾರಿಗಳು ಸದ್ಯಕ್ಕೆ ಯಾರ್ದು, ಏನು, ಯಾವ ಕಾರಣಕ್ಕಾಗಿ ಇಲ್ಲಿ ಬಂದಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಗೊಂದಲಕ್ಕೆ ತೆರೆ ಎಳೆದಿದ್ದಾರೆ. ಆ ಪ್ಯಾನ್ ಕಾರ್ಡ್ ಇದ್ದಂಥ ವ್ಯಕ್ತಿ ಏನಿದ್ದಾನೆ ಆತನ ತಾಯಿಯದ್ದು ಡೆಬಿಟ್ ಕಾರ್ಡ್. ಈ ಪ್ಯಾನ್ ಕಾರ್ಡ್ ಇದ್ದಂಥ ವ್ಯಕ್ತಿ ಏನಿದ್ದಾನೆ ಆತ ಅನಾರೋಗ್ಯದ ಕಾರಣದಿಂದಾಗಿ ಮೃತಪಟ್ಟಿರ್ತಾನೆ. ಆತನ ಬಳಿ ಆತನ ತಾಯಿಯ ಒಂದು ಡೆಬಿಟ್ ಕಾರ್ಡ್ ಆತನ ಬಳಿನೇ ಇರುತ್ತೆ. ಅದೆರಡು ಕೂಡ ಒಟ್ಟಿಗೆ ಇದ್ದಂಥ ಕಾರಣದಿಂದಾಗಿ ಸದ್ಯಕ್ಕೆ ಆ ಡೆಬಿಟ್ ಕಾರ್ಡ್ ಹೊಂದಿದ್ದಂಥ ಮಹಿಳೆ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಈಗ SIT ಎಲ್ಲ ಗೊಂದಲಕ್ಕೆ ತೆರೆ ಎಳೆದಿದೆ.